ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ ಏಳನೇ ತಾರೀಕು ಒಂಬತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಚಂದ್ರಗ್ರಹಣ, ರಾಹುಗ್ರಸ್ತ ಚಂದ್ರಗ್ರಹಣ ನಡೀತಾ ಇದೆ. ಹಾಗಾಗಿ ಯಾವೆಲ್ಲ ರಾಶಿಗಳಿಗೆ ಈ ಒಂದು ಚಂದ್ರಗ್ರಹಣದ ಎಫೆಕ್ಟ್ ಹೇಗೆ ನಡೀತಾ ಇದೆ ಅನ್ನೋದು ನೋಡ್ತಾ ಹೋಗೋಣ. ಯಾಕೆಂದ್ರೆ ಪ್ರತಿಯೊಂದು ತಿಂಗಳಲ್ಲೂ ಕೂಡ ಒಂದು ಮಾಸದ ಭವಿಷ್ಯ ಅಂತ ಬಂದಾಗ ಒಂದೊಂದು ವ್ಯತ್ಯಾಸಗಳನ್ನು ನಾವು ನೋಡ್ತಾ ಹೋಗ್ಬೋದು. ಈ ಕಳೆದ ಆಗಸ್ಟ್ ತಿಂಗಳಲ್ಲಿ ಒಂದು ರಾಶಿಗೆ ಯಾವ ರೀತಿಯ ಒಂದು ಭವಿಷ್ಯ ಚೆನ್ನಾಗಿರುತ್ತೋ ಇರಲ್ವೋ, ಅಥವಾ ಟೈಮ್ ಹೇಗಿದೆ ಅಂತ ತಿಳ್ಕೊಳ್ಳೋಕೆ ಮಾಸ ಭವಿಷ್ಯ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಇದೇ ಸೆಪ್ಟೆಂಬರ್ ಅಲ್ಲಿ ಚಂದ್ರಗ್ರಹಣ ನಡೆಯೋದ್ರಿಂದ ಯಾವೆಲ್ಲ ರಾಶಿಗಳ ಮೇಲೆ ಎಫೆಕ್ಟ್ ಆಗ್ಬೋದು? ಯಾಕೆಂದ್ರೆ ಗ್ರಹಣ ಅನ್ನೋದು ಪ್ರಕೃತಿಯ ಮೇಲೂ, ಮನುಷ್ಯನ ಮೇಲೂ, ಪ್ರಾಣಿಗಳ ಮೇಲೂ, ಎಲ್ಲದರ ಕೂಡ ಮೇಲೂ ಕೂಡ ಈ ಒಂದು ಗ್ರಹಣ ಎಫೆಕ್ಟ್ ಇದ್ದೇ ಇರುತ್ತೆ. ಯಾಕೆಂದ್ರೆ ಚರ ಆಗಿರ್ಲಿ, ಸ್ಥಿರ ಆಗಿರ್ಲಿ, ಯಾವುದೇ ವಸ್ತುಗಳ ಮೇಲೆ ಈ ಗ್ರಹಣ ಅಂತ ಆದಾಗ ಖಂಡಿತ ಅದರ ಎಫೆಕ್ಟು ರಾಶಿಗಳ ಮೇಲೂ ಕೂಡ ಖಂಡಿತ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಮೇಷರಾಶಿಯಲ್ಲೂ ಕೂಡ ಚಂದ್ರಗ್ರಹಣ ಯಾವ ರೀತಿ ಎಫೆಕ್ಟ್ ಕೊಡ್ಬೋದು, ಮೇಷರಾಶಿಯ ಅಧಿಪತಿಯಾಗಿರುವಂತಹ ಕುಜ ಸಂಬಂಧಪಟ್ಟಂತೆ ಏನೆಲ್ಲ ತೊಂದರೆಗಳನ್ನ ಕೊಡ್ತಾನ, ಒಳ್ಳೆದನ್ನ ಮಾಡ್ತಾನ ನೋಡ್ತಾ ಹೋಗೋಣ ಬನ್ನಿ. Mesharashi Mesharashi ಮೇಷರಾಶಿಯಿಂದ ಹನ್ನೊಂದನೇ ಮನೆಗೆನೆ ಕುಂಭ ರಾಶಿಯಲ್ಲಿ ಶತಭಿಷ ನಕ್ಷತ್ರದಲ್ಲಿ ಚಂದ್ರಗ್ರಹಣ ಆಗ್ತಾ ಇದೆ. ಈ ಚಂದ್ರಗ್ರಹಣ ಮೇಷರಾಶಿಗೆ ಹನ್ನೊಂದನೇ ಮನೆ ಆಗಿರೋದ್ರಿಂದ ಈ ವೀಕ್ಷಕರೇ, ಯಾರೆಲ್ಲ ಮೇಷರಾಶಿಯರಿದ್ದಾರೆ, ಈಗ ಆಲ್ರೆಡಿ ಸಾಡೆ ಸಾತು ಮೊದಲನೇ ಭಾಗದಲ್ಲಿ ಇದ್ದೀರಾ, ಸಾಕಷ್ಟು ಸಾಕು ಸಾಕು ಅನಿಸ್ತಿದೆ ಜೀವನದಲ್ಲಿ, ನೋವುಗಳು ನೋಡ್ತಾ ಇದ್ದೀರಿ, ಸಾಕಷ್ಟು ಅಡೆತಡೆಗಳು ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ ಏನೇ ಬಂದರೂ ಕೂಡ ಅಡೆತಡೆಗಳು ತುಂಬಾ ಆಗ್ತಾ ಇದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಮಾನಸಿಕ ವೇದನೆಗಳು ಕೂಡ ತುಂಬಾ ಅನುಭವಿಸ್ತಾ ಇದ್ದಾರೆ ಆ ಮೇಷರಾಶಿಯವರು. ಯಾಕೆಂದ್ರೆ ಆ ಸಾಡೆ ಸಾತು ಅಂದ್ರೆ ಏನ್ ಸುಮ್ಮನೆ ಅಲ್ಲ, ಮೇಷರಾಶಿಯವರಿಗೆ ಸಾಡೆ ಸಾತು ಅನ್ನೋದೇನಿದೆ ತುಂಬಾ ಎಫೆಕ್ಟ್ಗಳನ್ನು ಕೊಡ್ತಾ, ಅದು ಮೊದಲನೇ ಭಾಗದಲ್ಲಿ ಇರೋದ್ರಿಂದ ಯಾವ ಕೆಲಸ ಮಾಡ್ತೀನಿ ಅಂತ ಅಂದ್ರೂ ಅರ್ಧಕ್ಕೆ ಕ ನಿಲ್ತಾ ಇದೆ, ಯಾವುದು ಪರಿಪೂರ್ಣತೆ ಆಗ್ತಾ ಇಲ್ಲ, ಎಲ್ಲಿ ನೋಡಿದ್ರು ವ್ಯವಹಾರಗಳು ಕುಂಠಿತ ಆಗ್ತಾ ಇದೆ, ಸಾಲ ಯಥೇಚ್ಛವಾಗಿ ಮಾಡಬೇಕಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಾಗಾಗಿ ಏನ್ ಮಾಡೋದು ಅನ್ನೋದನ್ನೇ ತಲೆ ತೋಚುತ್ತಾ ಇಲ್ಲ ಮೇಷರಾಶಿಯವ್ರಿಗೆ. ಸಾಕಷ್ಟು ದೇವಸ್ಥಾನಗಳಿಗೆ ಹೋಗಿದ್ದಾಯ್ತು, ಪೂಜೆ ಪುನಸ್ಕಾರಗಳು ಮಾಡಿದ್ದಾಯ್ತು, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಆ ಯಾರೆಲ್ಲ ಹೇಳ್ದಾಗ ಕೇಳಿ ನಾನು ಎಲ್ಲ ಪರಿಹಾರ ಮಾಡ್ಕೊಂಡೆ ಅಪ್ಪ, ಆದ್ರೂ ನಂಗೆ ಏನೋ ಪರಿಹಾರ ಸಿಗ್ತಾನೆ ಇಲ್ಲ ಅನ್ನೋರು ಕೂಡ ತುಂಬಾ ಜನ ಇದ್ದಾರೆ ಮೇಷರಾಶಿಯವರು. ಆದ್ರೆ ಇದೇ ಗ್ರಹಣದ ಎಫೆಕ್ಟು ಹನ್ನೊಂದನೇ ಮನೆಯಲ್ಲಿ ಆಗ್ತಿರೋದ್ರಿಂದ, ಇದೇ ರಾಹುಗ್ರಸ್ತ ಚಂದ್ರಗ್ರಹಣ ಏನಿದೆ ಹನ್ನೊಂದನೇ ಮನೆಯಲ್ಲಿ ನಡೀತಿರೋದ್ರಿಂದ, ಕುಂಭ ರಾಶಿಯ ಒಂದು ಆ ರಾಶಿಯಲ್ಲಿ ಅದರಲ್ಲೂ ಶತಭಿಷ ನಕ್ಷತ್ರದಲ್ಲಿ ನಡೀತಿರೋದ್ರಿಂದ ಇಲ್ಲಿ ಎಫೆಕ್ಟ್ ಏನಿದೆ ಅಂತ ಅಂದ್ರೆ ಮೇಷರಾಶಿಯವರಿಗೆ ಹನ್ನೊಂದನೇ ಮನೆಯಲ್ಲಿ ಲಾಭಕ್ಕೆ ಕೊಡ್ತಾನೆ. ಖಂಡಿತ ಇಷ್ಟು ದಿನ ನೋಡದೇ ಇರುವಂತಹ ಲಾಭವನ್ನ ಮೇಷರಾಶಿಯವರು ವೀಕ್ಷಿಸ್ತಾ ಹೋಗ್ಬೋದು. ಯಾಕೆ ಅಂತ ಅಂದರೆ ಆಲ್ರೆಡಿ ಅವರು ತುಂಬ ಸ್ಟ್ರಕ್ ಆಗಿದ್ದಾರೆ ಮೇಷರಾಶಿಯವರಿಗೆ. ಯಾವುದೇ ಒಂದು ಬಿಸ್ನೆಸ್ ಆಗಲಿ ಅಥವಾ ವೃತ್ತಿ ಆಗಿರ್ಬೋದು ಅಥವಾ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಒಳಿತನ್ನು ನೋಡಿರಲಿಲ್ಲ ಅವರು ಇಲ್ಲಿವರೆಗೂ. ಹಾಗಾಗಿ ಈ ಒಂದು ಚಂದ್ರಗ್ರಹಣದ ನಂತರ ಯಥೇಚ್ಛವಾದ ಲಾಭವನ್ನು ನೋಡುವಂತಹ ಒಂದು ಸಮಯ ಬರುತ್ತೆ. ಅದೇ ರೀತಿ ಮೂರನೇ ಮನೆಯಲ್ಲಿ ಗುರು ಇರೋದ್ರಿಂದ ಕೂಡ ಎಲ್ಲಿ ಅಣ್ಣ ತಮ್ಮಂದಿರೋ ಅಕ್ಕ ತಂಬಿರ ತಂಗ ಅಕ್ಕ ತಂಗಿಯರ ಬಾಂಧವ್ಯ ಕೆಟ್ಟಿದೆ ಅಲ್ಲಿ ಕೂಡ ಸರಿ ಹೋಗುವಂಥ ಒಂದು ಸಮಯ ಈ ಒಂದು ಮೇಷರಾಶಿಯವರಿಗೆ ಬಂದಿದೆ. ಹಾಗೆ ಪಂಚಮದಲ್ಲಿ ಆಲ್ರೆಡಿ ರವಿ ಮತ್ತೆ ಕೇತು ಕೂಡ ಇರೋದ್ರಿಂದ ಮೇಷರಾಶಿಯವರಿಗೆ ಶುಕ್ರ ಕೂಡ ಬರೋದ್ರಿಂದ ಯಾರೆಲ್ಲ ಮಕ್ಕಳ ಒಂದು ಆಕ್ಷೇಪಣೆಯಲ್ಲಿದ್ದೀರಾ, ಮಕ್ಕಳು ಬೇಕು ಅಂತ ಇದ್ದೀರಿ, ಅವರಿಗೆಲ್ಲ ಮಕ್ಕಳಾಗುವಂತಹ ಭಾಗ್ಯ, ಮಕ್ಕಳ ಒಂದು ಎಜುಕೇಷನಲ್ಲಿ ಚೆನ್ನಾಗಾಗುವಂಥದ್ದು, ಓದಿನಲ್ಲಿ ಒಂದು ಯಶಸ್ಸನ್ನು ನೋಡೋ ಅಂಥದ್ದು, ಅಭಿವೃದ್ಧಿಯನ್ನು ನೋಡೋ ಅಂಥದ್ದನ್ನು ಮೇಷರಾಶಿಯವರು ನೋಡ್ತಾ ಹೋಗ್ಬೋದು. ಯಾಕೆ ಅಂತಂದರೆ ಮೂರನೇ ಮನೇಲಿ ಗುರು ಇದ್ದಾನೆ, ಆಲ್ರೆಡಿ ಐದನೇ ಮನೆಯಲ್ಲಿ ಶುಕ್ರ ಇದ್ದಾನೆ. ಸೊ ಹೊಳಿತನೆ ಮಾಡುವಂತಹ ಒಂದು ಸಮಯ ಈ ಮೇಷರಾಶಿಯವರಿಗೆ ಇದೆ ಅಂತ ಹೇಳ್ಬೋದು. ಆದರೆ ಎಲ್ಲೋ ಒಂದು ಕಡೆ ಆರನೇ ಮನೇಲಿ ಕುಜ ಇರೋದ್ರಿಂದ ಸ್ವಲ್ಪ ನಾವು ರೋಗಋಣಸ್ಥಾನಾಧಿಪತಿ ಆರನೇ ಮನೆ ಕುಜ ಬರ್ತಾನೆ. ಯಾಕೆಂದರೆ ಹದಿಮೂರನೇ ಹದಿಮೂರನೇ ತಾರೀಕಿನ ನಂತರ ಕುಜನ ಒಂದು ಬದಲಾವಣೆ ಆಗೋದ್ರಿಂದ ನೀವು ಕುಜ ಈಗ ಪಂಚಮದಿಂದ ಆರನೇ ಮನೆಗೆ ಹೋಗ್ತಾ ಇರೋದು, ಆರನೇ ಮನೇಲಿ ಇರೋದ್ರಿಂದ ಆದಷ್ಟು ನೀವು ಯೋಚನೆ ಮಾಡಿ ಯಾರೇ ಜೊತೆ ಮಾತಾಡಬೇಕಾದ್ರೂ ಕೂಡ ಕೇರ್ಫುಲ್ ಆಗಿ ಇರಬೇಕಾಗತ್ತೆ. ಯಾಕೆಂದರೆ ಸಡನ್ಲಿ ಕೋಪ ಬಂದ್ಬಿಡುತ್ತೆ ಮೇಷರಾಶಿಯವರಿಗೆ, ದಿಢೀರಂತ ರಿಯಾಕ್ಷನ್ ಕೊಟ್ಟು ಬಿಡ್ತೀರಿ. ಕೋಪ ಅನ್ನೋದು ತುತ್ ಮೂಗಿನ ತುತ್ತ ತುದಿಯಲ್ಲೇ ಇರುತ್ತೆ ಮೇಷರಾಶಿಯವರಿಗೆ. ಹಾಗಾಗಿ ನಿಮ್ಮ ಕೋಪಕ್ಕೊಂಚೂರು ಕಂಟ್ರೋಲ್ ಮಾಡ್ಕೊಳ್ಳಿ. ಯಾಕೆಂದರೆ ಸಡನ್ಲಿ ಹೇಳುವಂತಹ ಮಾತುಗಳು ಇನ್ನೊಬ್ಬರಿಗೆ ಹರ್ಟ್ ಮಾಡುತ್ತೆ, ನೋವನ್ನು ಕೊಡ್ತಾ ಹೋಗುತ್ತೆ. ಅದ್ರ ಜೊತೆಗೆ ಶತ್ರುತ್ವಗಳನ್ನು ಕೂಡ ಜಾಸ್ತಿ ಮಾಡ್ಕೊಳ್ತಾ ಹೋಗ್ತೀರಿ. ಹಾಗಾಗಿ ಎಲ್ಲೋ ಒಂದ್ ಕಡೆ ಮಾತಿನ ಮೇಲೆ ಕಡಿವಾಣ ಇರಲಿ. ಇದೇ ಹದಿಮೂರನೇ ನಂತರ ಕುಜ ಬದಲಾವಣೆ ಬದಲಾವಣೆ ಆಗಿ ತುಲಾರಾಶಿಗೆ ಹೋಗೋದ್ರಿಂದ ಲಗ್ನಾಧಿಪತಿನೇ ಸಪ್ತಮವಾಗಿ ಕಾಣೋದ್ರಿಂದ ಯಾರೆಲ್ಲ ಮದುವೆ ಆಗಬೇಕು ಅಂದ್ಕೊಂಡಿರೋ ಅವ್ರಿಗೂ ಕೂಡ ಮದುವೆ ಹೋಗ ಬರುತ್ತೆ. ಯಾಕೆ ಅಂತ ಅಂದರೆ ಮೂರನೇ ಮನೇಲಿ ಆಲ್ರೆಡಿ ಗುರು ಇರೋದ್ರಿಂದನೂ ಕೂಡ ನಿಮಗೆ ಒಳ್ಳೆಯ ಒಂದು ಸ್ನೇಹಿತರ ಒಂದು ಸಂಪರ್ಕ ಕೂಡ ಆಗೋದ್ರಿಂದ ಎಲ್ಲೋ ಒಂದು ಕಡೆ ಲವ್ ಮ್ಯಾರೇಜ್ಗಳು ಮೇಷರಾಶಿಯವರು ಆಗ್ಬೋದು. ಜೊತೆಗೆ ಸಪ್ತಮದಲ್ಲಿ ಕುಜ ಬರೋದ್ರಿಂದ ವ್ಯವಹಾರಿಕವಾಗಿ ಯಾರೆಲ್ಲ ಲ್ಯಾಂಡ್ ವಿಚಾರವಾಗಿ, ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತೆ, ಭೂಮಿಗೆ ಸಂಬಂಧಪಟ್ಟಂತೆ ಏನಾದ್ರು ವ್ಯವಹಾರಗಳನ್ನು ಮಾಡ್ತಾ ಇದ್ರು ಕೂಡ ಮೇಷರಾಶಿಯವರಿಗೆ ಒಂದು ಒಳ್ಳೆಯ ಸು ಅಂದ್ರೆ ಸು ಸುದೀರ್ಘವಾಗಿ ಬರೆದಂತಹ ಇಂತಹ ಸಮಯದಲ್ಲಿ ಒಂದು ಸೊ ಒಳ್ಳೆಯ ಸುಧಾ ಸದಾವಕಾಶವನ್ನು ಸಿಗುವಂತಹ ಒಂದು ಸಮಯ ಅಂತ ಹೇಳ್ತಾ ಹೋಗ್ಬೋದು ಮೇಷರಾಶಿಯವರಿಗೆ. ಹಾಗಾಗಿ ಮೇಷರಾಶಿಯವರಿಗೆ ಎಲ್ಲೋ ಒಂದು ಕಡೆ ಹನ್ನೊಂದನೇ ಮನೇಲಿ ರಾಹು ಇದ್ರೂ ಕೂಡ ಲಾಭ ನಷ್ಟಗಳನ್ನ ನೋಡ್ತಾ ಇದ್ದೀರಿ. ಯಾಕೆಂದ್ರೆ ಶನಿ ವ್ಯಯಾಧಿಪತಿಯಾಗಿ ಕುಳಿತಿರೋದ್ರಿಂದ, ಲಾಭಾಧಿಪತಿನ ಅವನಾಗಿ ವ್ಯಯಾಧಿಪತಿಯಾಗಿರೋದ್ರಿಂದ ಲಾಭ ನಷ್ಟಗಳ ಒಂದು ಎಣಿಕೆ ಮೇಷರಾಶಿಯವರಿಗೆ ಇದ್ದೇ ಇರುತ್ತೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ನಿಮಗೆ ಮೂರನೇ ಮನೆಯಲ್ಲಿ ಗುರು ಇರೋದ್ರಿಂದ ಒಳ್ಳೆಯ ರಿಸಲ್ಟ್ ಕೂಡ ಕೊಡ್ತಾ ಹೋಗ್ತಾನೆ. ಆದರೆ ಸಾಡೆ ಸಾತ್ ಇರೋದ್ರಿಂದ ಈ ಚಂದ್ರಗ್ರಹಣದ ನಂತರ ಕೆಲವು ದಿನಗಳ ಕಾಲ ಅಂದರೆ ಏನು ಇದು ಸಾ ಗ್ರಹಣ ಆಗಿದೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಎಲ್ಲ ರಾಶಿಗಳ ಮೇಲೆ ಎಫೆಕ್ಟ್ ಇದ್ದೇ ಇರುತ್ತೆ. ತದನಂತರದಲ್ಲಿ ಮತ್ತೆ ಸಾಡೆ ಸಾತ್ ಎಫೆಕ್ಟ್ ಆದರೂ ಕೂಡ ನೀವು ಮಾಡ್ಕೊಳ್ಳುವಂತಹ ಪರಿಹಾರದ ಮೇಲೆ ಹೋಗ್ತಾ ಹೋಗುತ್ತೆ. ಏಕೆಂದರೆ ನಾವೇನೇ ಎಷ್ಟೇ ದುಡಿದ್ರೂ ವೀಕ್ಷಕರೇ, ಆ ಒಂದು ದುಡಿಮೆಯಲ್ಲಿ ಒಂದು ಚಿಕ್ಕ ಪಾಲನ್ನು ನಾವು ಬಡವರಿಗೋ ಅಥವಾ ವೃದ್ಧರಿಗೋ ನಮ್ಮ ಕೈಯಲ್ಲಾದಂತಹ ವ್ಯಕ್ತಿಗಳಿಗೆ ಕೊಡೋದ್ರಿಂದ ಆ ಒಂದು ಪಾಪದ ಪರಿಹಾರವನ್ನು ಹಿಂದೆ ಮಾಡಿರುವಂತಹ ಏನೇ ಕರ್ಮಗಳು ಇದ್ರೂ ಕೂಡ ಅದನ್ನ ಈ ಜನ್ಮದಲ್ಲಿ ಪರಿಹಾರ ಮಾಡ್ಕೊಳ್ಳೋಕ್ಕೆ ನಮಗೆಲ್ಲ ಅವಕಾಶಗಳನ್ನಿರುತ್ತೆ. ಆ ಅವಕಾಶಗಳಿಗೆ ತಕ್ಕಂತೆ ನಾವು ಏನನ್ನ ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋದನ್ನ ನೋಡ್ತಾ ಹೋಗ್ಬೇಕು ನೋಡ್ತಾ ಹೋಗ್ಬೇಕು ಅಂದರೆ ಯಾವುದನ್ನ ಮಾಡ್ತೀವಿ ಅನ್ನೋದನ್ನ ನೋಡಬೇಕಾಗತ್ತೆ ವೀಕ್ಷಕರೇ. ಹಾಗಾಗಿ ಇದೇ ಮೇಷರಾಶಿಯವರಿಗೆ ಚಂದ್ರಗ್ರಹಣ ಒಳ್ಳೆಯ ಫಲಗಳನ್ನು ಉಂಟು ಮಾಡೋದ್ರಿಂದ ಖಂಡಿತ ಒಳ್ಳೆಯದಾಗತ್ತೆ. ಚಂದ್ರಗ್ರಹ ಕೇತು ರಾಹುಗ್ರಸ್ತ ಚಂದ್ರಗ್ರಹಣದಿಂದ ಒಳ್ಳೆಯ ಫಲಗಳನ್ನು ನೀವು ನೋಡೋದ್ರಿಂದ ದಯವಿಟ್ಟು ಚಂದ್ರಗ್ರಹಣ ಆಗೋ ಹಿಂದಿನ ದಿನ ಮತ್ತು ಚಂದ್ರಗ್ರಹಣ ಆದ ಮುಂದಿನ ದಿನ ಅಂದರೆ ಮಾರನೇ ದಿನ ಹೋಗಿ ಶಿವನ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಬಿಲ್ಪತ್ರನ ದಾನ ಮಾಡಿ, ಮೊಸರು ಮತ್ತು ಹಾಲನ್ನು ದಾನ ಮಾಡಿ, ಹಾಗೆ ರಾಹುಗೆ ಸಂಬಂಧಪಟ್ಟಂತಹ ಒಂದು ಕಪ್ಪು ಉದ್ದಿನ ಕಾಳನ್ನು ಕೂಡ ದಾನ ಮಾಡಿ ಈಶ್ವರನಿಗೆ, ಖಂಡಿತ ಒಳ್ಳೆಯದಾಗತ್ತೆ ವೀಕ್ಷಕ ವೀಕ್ಷಕರೇ. ಇಂದಿನ ದಿವಸವೂ ಕೂಡ ಶಿವನ ದೇವಾಲಯಕ್ಕೆ ಹೋಗೋದು, ಹಾಗೆ ಮುಂದಿನ ಅಂದರೆ ಗ್ರಹಣ ಆಗಿದ ಮುಂದಿನ ದಿನ ಸೋಮವಾರನೂ ಕೂಡ ನೀವು ಹೋಗಿ ಶಿವನನ್ನು ಪ್ರಾರ್ಥನೆ ಮಾಡೋದು ಮಾಡಿ, ಖಂಡಿತ ಈ ಒಂದು ಗ್ರಹಣದಿಂದ ಆಗುವಂತಹ ಲೋಪದೋಷಗಳಿಂದ ಪರಿಹಾರವನ್ನು ಮಾಡ್ಕೋಬಹುದು. ಒಳ್ಳೆಯದಾಗಲಿ.